Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ
ವಿಶೇಷವಾಗಿ
ಆಚರಣೆ ಮಾಡುವಂತಹ ಗುರುವಾರದಂದು ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಇಲ್ಲಿ 4 ವಾರಗಳು ಪೂಜೆ ಮಾಡಬೇಕಾಗತ್ತೆ. ಪ್ರತಿ ಗುರುವಾರ 4 ವಾರ ಬಂದಿದೆ. 4 ವಾರ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಹಾಗೆ ಮೊದಲನೇ ಗುರುವಾರ ಬಂದು 5ನೇ ತಾರೀಕಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಇದನ್ನು ನಾವು ವ್ರತ ಅಂತಲೇ ಕರಿಬೋದು. ಈ ವ್ರತ ಮಾಡೋದಕ್ಕಿಂತ ಮುಂಚೆ ಮನೆಯನ್ನೆಲ್ಲ ಶುದ್ಧ ಮಾಡಿ, ಮಡಿ ಮಾಡಿ, ಹಾಗೆ ನೀವು ಕೂಡ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ. ಈ ವ್ರತವನ್ನು ನೀವು ಗುರುವಾರದ ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮಾಡಬೇಕಾಗತ್ತೆ. 6 ಗಂಟೆ ಒಳಗಡೆ ನೀವು ಈ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. 6 ಗಂಟೆ ಮೇಲೆ ಸೂರ್ಯ ಉದಯ ಆದಮೇಲೆ ಈ ಪೂಜೆ ಮಾಡಿದ್ರೆ ಅಷ್ಟು ಫಲ ಸಿಗೋದಿಲ್ಲ. ಆದಷ್ಟು 6 ಗಂಟೆ ಒಳಗಡೆ, 4:30ರಿಂದ 6 ಗಂಟೆ ಒಳಗಡೆ ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆನ ಮಾಡೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು ಮಾರ್ಗಶಿರ ಮಾಸದಲ್ಲಿ. ಹಾಗಾದರೆ ಬನ್ನಿ, ಗುರುವಾರ ಯಾವ ರೀತಿ ನಾವು ಲಕ್ಷ್ಮೀ ಪೂಜೆನ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನೊಂದು ಲಕ್ಷ್ಮೀ ಕೂರಿಸೋದಕ್ಕೆ ಪೀಠನ ಸಿದ್ಧ ಮಾಡ್ಕೊಂಡಿದ್ದೀನಿ. ಪೀಠ ಅಂತ ಹೇಳಿದ್ರೆ ನೀವು ಇದನ್ನು ದೇವ್ರ ಮನೆಯಲ್ಲೇ ಕೂಡ ಪೂಜೆ ಮಾಡ್ಬೋದು, ಅಥವಾ ನಿಮಗೆ ಲಿವಿಂಗ್ ಏರಿಯಾ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಲ್ಲೇ ಪೂಜೆ ಮಾಡ್ಬೋದು. ಏನಂತ ಹೇಳಿದ್ರೆ ಈ ಪೂಜೆ ಮಾಡೋದಕ್ಕೆ ಕಳಶನ ನೀವು ಮನೆ ದೇವ್ರ ಕಳಶ ಯಾವ್ದು ಇಡ್ತೀರಾ ರೆಗ್ಯುಲರ್ ಆಗಿ ಅದನ್ನು ಪೂಜೆ ಮಾಡಬೇಕಾಗತ್ತೆ. ಹಾಗೆ ವಿಶೇಷವಾಗಿ ಗುರುವಾರ ನೀವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮತ್ತೊಂದು ಕಳಶ ಕೂಡ ನೀವು ಪೂಜೆ ಮಾಡಬೇಕಾಗತ್ತೆ. ಸೊ ದೇವ್ರ ಮನೆಯಲ್ಲಿ ನಿಮಗೆ 2 ಕಳಶ ಇಡೋದಕ್ಕೆ ಜಾಗ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ದೇವ್ರ ಮನೆಯಲ್ಲೇ ಪೂಜೆ ಮಾಡ್ಬೋದು. ದೇವ್ರ ಮನೆ ಚಿಕ್ಕದಾಗಿದೆ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಹಾಲಲ್ಲೇ ಸ್ವಲ್ಪ ಜಾಗ ಮಾಡಿಕೊಂಡು ಈ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕಾಗತ್ತೆ. ಬಟ್ ಇಲ್ಲಿ ಕಳಶ ನಾವು ಮನೆ ದೇವ್ರ ಕಳಶ ಯಾವ್ದು ಇಡ್ತೀವಿ ಅದನ್ನು ಕೂಡ ಇಡಬೇಕಾಗತ್ತೆ. ಅದರ ಜೊತೆಗೆ ನೀವು ವ್ರತ ಏನು ಮಾಡ್ತೀರಾ, ಲಕ್ಷ್ಮೀ ಪೂಜೆ ವ್ರತ, ಅದರದ್ದು ಕೂಡ ನೀವು ಕಳಶನ ಇಡಬೇಕಾಗತ್ತೆ. ಇದು ವ್ರತ ಅಂತ ಹೇಳೋದ್ಮೇಲೆ ಒಂದು ದಿನ ಕೂಡ ನಾವು ಮಿಸ್ ಮಾಡದೆ 4 ವಾರ ಕೂಡ ನೀವು ಈ ಲಕ್ಷ್ಮೀ ಪೂಜೆನ ಮಾಡಬೇಕಾಗತ್ತೆ. ಆದ್ದರಿಂದ ನೀವು 4 ವಾರ ಕೂಡ ಲಕ್ಷ್ಮೀ ಪೂಜೆನ ಮಾಡಬೇಕಾಗತ್ತೆ.
ಹಾಗಾಗಿ ದೇವ್ರ ಮನೇಲಿ ಜಾಗ ಇಲ್ಲ ಅಂತ ಹೇಳಿದ್ರೆ ಲಿವಿಂಗ್ ಏರಿಯಾದಲ್ಲಿ ನೀವು ಈ ಪೂಜೆನ ಮಾಡ್ಬೋದು. ಮೊದಲಿಗೆ ಒಂದು ಪೀಠನ ತಗೊಳ್ಬೇಕಾಗತ್ತೆ. ಪೀಠದ ಮೇಲೆ ರಂಗೋಲಿ ಹಾಕೋಬೇಕಾಗತ್ತೆ. ಇಲ್ಲಿ ರಂಗೋಲಿ ನಾನು ಏನು ತೋರಿಸ್ದೆ ಅದು ಬಂದು ಲಕ್ಷ್ಮಿ ಅನುಗ್ರಹ ಜಾಸ್ತಿನೇ ಸಿಗತ್ತೆ ಅಂತಲೇ ಹೇಳ್ಬೋದು ಈ ರಂಗೋಲಿ ಹಾಕ್ಕೊಳ್ಳೋದ್ರಿಂದ. ಅಥವಾ ನೀವು ಲಕ್ಷ್ಮೀ ಕುಬೇರ ರಂಗೋಲಿ ಕೂಡ ಹಾಕ್ಬೋದು, ಅಥವಾ ಅಷ್ಟದಳ ಪದ್ಮ ಕೂಡ ರಂಗೋಲಿನ ಹಾಕೋಬೋದು. ಹಾಗೆ ನಾನು ಇಲ್ಲಿ ಶಂಕು, ಚಕ್ರ ಹಾಗೆ ಸ್ವಸ್ತಿಕ ಕೂಡ ಬಿಡಿಸಿದ್ದೀನಿ. ಅದಾದಮೇಲೆ ರಂಗೋಲಿ ಎಲ್ಲ ಹಾಕೊಂಡ್ಮೇಲೆ ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಇಂದ ಅಲಂಕಾರ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆನಲ್ಲಿ ಒಂದು 5 ಇಡಿ ಅಕ್ಕಿನ ತೊಗೊಂಡಿದ್ದೀನಿ. 5 ಇಡಿ ಅಥವಾ 3 ಇಡಿ ಎಷ್ಟಾದರೂ ತೊಗೋಬೋದು. ನಾನೊಂದು 5 ಇಡಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಕೊಂಡು ಅರಿಶಿನ ಕುಂಕುಮ ಅಕ್ಷತೆನ ಹಾಕಿದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ವಿಳೆದೆಲೆ ತಗೊಳ್ಬೇಕಾಗತ್ತೆ. ವಿಳೆದೆಲೆಗೆ ಶ್ರೀಮಂತ ಬರ್ಕೋಬೇಕಾಗತ್ತೆ. ಇದು ಬಂದು ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ ಅಂತಲೇ ಹೇಳ್ಬೋದು. ಇದು ತುಂಬಾ ವಿಶೇಷತೆ ಅಂತಲೇ ಹೇಳ್ಬೋದು. ಆ ವಿಳೆದೆಲೆ ಮೇಲೆ ಶ್ರೀಮಂತ ಬರೆದು ಅದ್ರ ಮೇಲೆ ಕಳಶ ಪ್ರತಿಷ್ಠಾಪನೆ ಮಾಡುವಂಥದ್ದು. ಕಳಶ ಪ್ರತಿಷ್ಠಾಪನೆಗೆ ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ ಅರಿಶಿನ, ಕುಂಕುಮ ಮತ್ತು 2 ಬಟ್ಲಡಿಕೆ ಹಾಕಬೇಕಾಗತ್ತೆ. ಹಾಗೆ ಸ್ವಲ್ಪ ಜವಾದು ಪೌಡರು, ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಬೇಕಾಗತ್ತೆ. ಕೆಂಪು ಹೂವು ಮತ್ತು ಅಕ್ಷತೆ, ಸ್ವಲ್ಪ ನಾನು ರೋಸ್ ವಾಟರ್ ಅಥವಾ ಪನ್ನೀರ್ ಅಂತ ಏನು ಹೇಳ್ತೀವಿ ಅದು ಕೂಡ ತೊಗೋಬೇಕಾಗತ್ತೆ. ಇಲ್ಲಿ ಚಿನ್ನ ಅಥವಾ ಬೆಳ್ಳಿ ನಾಣ್ಯ ಕೂಡ ನೀವು ಹಾಕೋಬೋದು. ಹಾಗೆ ವಿಳೆದೆಲೆ ಕೂಡ ನಾನು 5 ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಪೂಜೆ ಮಾಡಬೇಕಾದ್ರೆ ನೀವು ಬೇಕಂದರೆ 5 ಹೂವಿನ ಎಲೆಗಳನ್ನು ಕೂಡ ಇಡ್ಬೋದು. ದಾಸವಾಳದ ಎಲೆ ಕೂಡ ಬಳಸ್ಕೋಬೋದು. ಅಥವಾ 5 ಹಣ್ಣುಗಳು ಯಾವ್ದ್ಯಾವ್ದು ಬರುತ್ತೆ, ಸೀತಾಫಲ, ಚೇಪೆಕಾಯಿ, ಹಾಗೆ ಮಾವಿನ ಸೊಪ್ಪು, ಹಾಗೆ ಸಪೋಟ, ಇಷ್ಟು ಬೇಕಂದರೆ ನೀವು ಎಲೆ ಕೂಡ ಬಳಸ್ಕೋಬೋದು. ಇಲ್ಲಿ ನನಗೆ ಅದು ಯಾವುದೂ ಸಿಗ್ದಿರ ಅನ್ನೋ ಪಕ್ಷದಲ್ಲಿ ನಾನು ಬರೀ ವೀಳ್ಯದೆಲೆನ ತೊಗೊಂಡಿದ್ದೀನಿ. ನಿಮಗೆ ಮಾವಿನ ಸೊಪ್ಪು ಸಿಕ್ತು ಮತ್ತು ಈ 5 ಥರ ಹೂವಿಂದು ಎಲೆಗಳು ಸಿಕ್ತು ಅಂದರೆ, ಅಥವಾ ಹಣ್ಣಿನ ಎಲೆಗಳು ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಕೂಡ ಇಟ್ಟು ನೀವು ಕಳಶಕ್ಕೆ ಈ ಥರ ಎಲೆ ಕೂಡ ಹಾಕ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಕೆಂಪು ಹೂವು ಮತ್ತು ಅಕ್ಷತೆನ ಹಾಕ್ಕೊಂಡು ಕಳಶದ ಒಳಗಡೆ ನೀವು ಅರಿಶಿನ ಕುಂಕುಮ ಇದೆಲ್ಲ ಹಾಕಿದ್ಮೇಲೆ ಮತ್ತಿನ್ನೊಂದ್ಸಲ ಸಂಕಲ್ಪ ಮಾಡಿಕೊಂಡು ನೀವು ಏನಕ್ಕೆ ಈ ವ್ರತ ಮಾಡ್ತಿದ್ದೀರಾ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಮತ್ತೆ ಸ್ವಲ್ಪ ಕೈಯಲ್ಲಿ ಹೂವು ಮತ್ತು ಅಕ್ಷತೆನ ತಗೊಂಡು ಕಳಶದ ಮೇಲೆ ಕೈ ಇಟ್ಟು ಸಂಕಲ್ಪ ಮಾಡ್ಕೊಂಡ್ಮೇಲೆ ಈ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಕಂಕಣ ದಾರ ಕೂಡ ಕಟ್ಕೋಬೇಕಾಗತ್ತೆ, ಹಾಗೆ ವ್ರತದ ದಾರ ಕೂಡ ಕಟ್ಕೋಬೇಕಾಗತ್ತೆ, ಹಾಗೆ ಕಳಶಕ್ಕೆ ಮಾಂಗಲ್ಯ ಕೂಡ ಹಾಕೋಬೇಕಾಗತ್ತೆ. ಹಾಗೆ ಗೆಜ್ಜೆ ವಸ್ತ್ರ ಕೂಡ ತೊಗೊಂಡಿದ್ದೀನಿ. ಆಮೇಲೆ ನೀವು ಬೇಕಂದರೆ ಇದಕ್ಕೆ ಬ್ಲೌಸ್ ಪೀಸ್ ಕೂಡ ಹಾಕಿ ಪೂಜೆ ಮಾಡ್ಬೋದು ಅಥವಾ ಸೀರೆ ಕೂಡ ಉಡಿಸ್ಕೋಬೋದು. ಬಟ್ ಅಷ್ಟು ವಿಜೃಂಭಣೆಯಿಂದ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಸರಳವಾಗಿ ನಾವು ಈ ಲಕ್ಷ್ಮೀ ಪೂಜೆನ ಮಾಡ್ಬೋದು. ಏನಂತೇಳಿದ್ರೆ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಲಿ ಅಥವಾ ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡೋಷ್ಟು ಅದ್ಧೂರಿಯಾಗಿ ಮಾಡಲಿಲ್ಲ ಅಂತೇಳಿದ್ರು ಈಗ ನಾನು ತೋರಿಸ್ತಿದ್ದೀನಲ್ಲ ಆ ಥರ ಸರಳವಾಗಿ ಕೂಡ ನೀವು ಪ್ರತಿ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ನೀವು ಕಳಶಕ್ಕೆ ಏನು ತೆಂಗಿನಕಾಯಿ ಇಟ್ಟಿರ್ತೀರ, 4 ವಾರ ಕೂಡ ಅದೇ ತೆಂಗಿನಕಾಯಿನ ಪೂಜೆ ಮಾಡ್ಬೋದು. ಹಾಗೆ ಮಾಂಗಲ್ಯ ಏನು ಕಟ್ಟಿರ್ತೀರ ಅದನ್ನು ಕೂಡ 4 ವಾರ ಅದೇ ಮಾಂಗಲ್ಯ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ವ್ರತದ ದಾರ ಮತ್ತು ಕಂಕಣ ಮಾತ್ರ ಪ್ರತಿ ವಾರ ಚೇಂಜ್ ಮಾಡಬೇಕಾಗತ್ತೆ. ಹಾಗೆ ಬ್ಲೌಸ್ ಪೀಸ್ ಎಲ್ಲ ನೀವೇನು ಇಡ್ತೀರಾ ಪ್ರತಿ ವಾರ ಅದನ್ನೇ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ವಿಘ್ನೇಶ್ವರ ಮತ್ತು ಲಕ್ಷ್ಮೀ ವಿಗ್ರಹ ಇಟ್ಟು ಪೂಜೆ ಕೂಡ ಮಾಡ್ಕೋಬೇಕಾಗತ್ತೆ. ಮೊದಲನೇ ಪೂಜೆ ವಿಘ್ನ ವಿನಾಯಕನಿಗೆ ಪೂಜೆ ಮಾಡಿ ಅದಾದಮೇಲೆ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಿ ನಾವು ಮಡ್ಲಕ್ಕಿ ಕೂಡ ದೇವರಿಗೆ ಇಡಬೇಕಾಗತ್ತೆ. ಇದನ್ನು ದೇವ್ರಿಗೂ ಕೂಡ ಇಡ್ಬೋದು, ಅಥವಾ ನಿಮಗೆ ಯಾರಿಗಾದ್ರೂ ಕೊಡೋದಕ್ಕೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಮನೆಗೆ ಮುತ್ತೈದೆದಿರು ಯಾರಾದರೂ ಬಂದರೆ ಅವ್ರಿಗೂ ಕೂಡ ನೀವು ಒಂದು ಸೆಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡು ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಹೂ ಮತ್ತು ಬ್ಲೌಸ್ ಪೀಸ್ ಅದನ್ನು ಕೊಟ್ಟು ನೀವು ಅವ್ರ ಕಡೆಯಿಂದ ಕೂಡ ನಮಸ್ಕಾರ ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ನೀವು 4 ವಾರ ಕೂಡ ನೈವೇದ್ಯ ಮಾಡಬೇಕಾಗತ್ತೆ. ಪೊಂಗಲ್ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಹೆಸರು ಬೇಳೆ ಮಾಡ್ಬೋದು, ಪಾನಕ ಮಾಡ್ಬೋದು, ಹಾಗೆ ಹಣ್ಣುಗಳು ಕೂಡ ನೀವು ನೈವೇದ್ಯ ಮಾಡ್ಬೋದು, ಅಥವಾ ಹಾಲು ಕೂಡ ಕಾಯಿಸಿ ನೀವು ನೈವೇದ್ಯ ಮಾಡ್ಬೋದು. ಹಾಗೆ ತುಪ್ಪ ದೀಪ ಹಚ್ಚೋದು ತುಂಬಾ ವಿಶೇಷವಾಗಿರೋ ಅಂಥದ್ದು. ತುಪ್ಪ ದೀಪ ಹಚ್ಚೋದ್ರಿಂದ ಅಷ್ಟು ಐಶ್ವರ್ಯ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಪ್ಪ ಒಂದು ಲಕ್ಷ್ಮಿಗೆ ಪ್ರಿಯವಾಗಿರೋ ಅಂಥದ್ದು. ಹಾಗೆ ಇಲ್ಲಿ ಇವತ್ತು ನಾನು ಹೆಸರುಬೇಳೆ ಮತ್ತು ಪಾನಕ ಮಾಡ್ಕೊಂಡಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ. ಹಾಗೆ ಏನು ಹೂವಿನಿಂದ ಇರುತ್ತೆ ಆ ಹೂವಿನಿಂದ ನೀವು ಅಲಂಕಾರ ಮಾಡಿಕೊಂಡು ದೇವರಿಗೆ ದೀಪನ ಹಚ್ಚಬೇಕಾಗತ್ತೆ. ಆಮೇಲೆ ಗಣೇಶ ಪೂಜೆ ಮಾಡಿ ಗಣೇಶನಿಗೆ ನಾನು ಬೆಲ್ಲ ಕೂಡ ನೈವೇದ್ಯ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಲಕ್ಷ್ಮೀ ಪೂಜೆಯನ್ನು ಕೂಡ ನಾವು ಮಾಡ್ಕೋಬೇಕಾಗತ್ತೆ. ಹಾಗೆ ಸಾಯಂಕಾಲ ನೀವು ಮತ್ತೆ ಪುನಃ ಪೂಜೆ ಮಾಡಿ ಸಾಯಂಕಾಲ ಇನ್ನೊಂದು ಸಲ ಪೂಜೆ ಎಲ್ಲ ಮುಗಿದ ಮೇಲೆ ಕೆಂಪಾರತಿ ಮಾಡೋದನ್ನು ಮಾತ್ರ ಮರಿಬೇಡಿ. ಏಕಂತ ಹೇಳಿದ್ರೆ ಮನೆಗೆ ಯಾರು ಬಂದಿರ್ತಾರೋ ಬಿಡ್ತಾರೋ ಅದು ಪ್ರಶ್ನೆ ಅಲ್ಲ, ಬಟ್ ನಾವೇ ದಿನಪೂರ್ತಿ ದೇವಿನ ನೋಡಿ ಆ ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ನಾವೇ ಅವ್ರಿಗೆ ದೃಷ್ಟಿ ಹಾಕಿರ್ತೀವಿ. ಆದ್ದರಿಂದ ಪೂಜೆ ಮಾಡಿದ್ಮೇಲೆ ನೀವು ಕೆಂಪಾರತಿ ಮಾಡೋದು ಖಂಡಿತವಾಗ್ಲೂ ಮಿಸ್ ಮಾಡಲೇಬೇಡಿ. ಬೆಳಗ್ಗೆ ಪೂಜೆ ಮಾಡಿದ್ಮೇಲೆ ಒಂದು ಸಲ ಕೆಂಪಾರತಿ ಮಾಡ್ಕೊಳ್ಳಿ, ಮತ್ತು ಸಾಯಂಕಾಲ ಪುನಃ ಪೂಜೆ ಮಾಡಿ ಗಂಧದ ಕಡ್ಡಿ ಮತ್ತು ದೀಪ ಎಲ್ಲ ಹಚ್ಚಿ ಏನಾದರೂ ನೈವೇದ್ಯ ಇದ್ದರೆ ನೈವೇದ್ಯ ಮಾಡಿ. ಹಾಗೆ ಸಾಯಂಕಾಲ ನೀವು ಮುತ್ತೈದೆಯರಿಗೆ ಕರೆದು ಅರಿಶಿನ ಕುಂಕುಮ ಕೊಟ್ಟು, ಇಲ್ಲಿ ನಾನು ಒಂದು ಸೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಒಂದು 5 ಜನ 9 ಜನ ನಿಮ್ಮ ಇಷ್ಟ, ಎಷ್ಟು ಜನಕ್ಕೆ ಕೊಡೋದಕ್ಕೆ ನಿಮಗೆ ಶಕ್ತಿ ಇದೆಯೋ ಅಷ್ಟು ಜನಕ್ಕೆ ನೀವು ಮಡ್ಲಕ್ಕಿನ ಕೊಡ್ಬೋದು. ದೇವ್ರಿಗೂ ಕೂಡ ಅರ್ಪಿಸ್ಬೋದು, ಇಲ್ಲಾಂದರೆ ಮುತ್ತೈದೆಯರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ಥರ 3 ಸಲ ದೇವರಿಗೆ ತೋರಿಸಿ ಇದನ್ನು ನೀವು ಮನೆಗೆ ಯಾರಾದರೂ ಅರಿಶಿನ ಕುಂಕುಮಕ್ಕೆ ಬಂದಾಗ ಅವ್ರಿಗೆ ಕೊಡ್ಬೋದು.
ಹಾಗೆ ಈ ವ್ರತ ಮಾಡಬೇಕಾದಾಗ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಬ್ರಹ್ಮಚರ್ಯತ್ವನ ಪಾಲಿಸಬೇಕಾಗತ್ತೆ 4 ವಾರಗಳು ಕೂಡ. ಹಾಗೆ ಮನೆಯಲ್ಲಿ ಮಾಂಸಾಹಾರನ ತ್ಯಜಿಸಬೇಕಾಗತ್ತೆ. ಹಾಗೆ ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಕೆಲವೊಬ್ಬರು ತಲೆಗೆ ಸ್ನಾನ ಮಾಡೋದು ಕಷ್ಟ ಅಂತಾರೆ. ಬಟ್ ಈ ವ್ರತ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಲೆಗೆ ಸ್ನಾನನೇ ಮಾಡಿ ಪೂಜೆನ ಮಾಡಬೇಕಾಗತ್ತೆ. ಆದರೆ ಈ ಗುರುವಾರದ ದಿನ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡು ಪೂಜೆ ಮಾಡ್ತೀರಾ ಅದು ಕೆಲವೇ 2ರಿಂದ 3 ವಾರಗಳಲ್ಲೇ ಅದು ಪೂಜೆ ಫಲ ಸಿಗತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಯಾರೆಲ್ಲ ಮಾಡಿಲ್ಲ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ಮಾರ್ಗಶಿರ ಮಾಸದ ಗುರುವಾರದಲ್ಲಿ ಬರುವಂತಹ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಹಾಗೆ ಗುರುವಾರದಲ್ಲಿ ಬರುವಂಥ ಲಕ್ಷ್ಮೀ ಪೂಜೆ ಬುಕ್ಕು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತೊಗೊಂಡು ಬಂದು ಕಥೆಯನ್ನೆಲ್ಲ ಓದಿ ಅದಾದಮೇಲೆ ಮಹಾಮಂಗಳಾರತಿ ತೆಂಗಿನಕಾಯಿ ಇಟ್ಟಿದ್ದೀರಲ್ಲ ಅದನ್ನು ಸಂಕಲ್ಪ ಮಾಡಿ ಒಡೆದ ಮೇಲೆ ನೈವೇದ್ಯ ಏನು ಮಾಡಿರ್ತೀರ ಅದನ್ನು ಕೂಡ ಸಮರ್ಪಣೆ ಮಾಡಿ ಅದಾದಮೇಲೆ ನೀವು ಕರ್ಪೂರದ ಆರತಿ ಕೂಡ ಮಾಡಬೇಕಾಗತ್ತೆ. ಹಾಗೆ ಲಕ್ಷ್ಮಿಗೆ ನೀವು ಅಷ್ಟೋತ್ತರ ಕೂಡ ಮಾಡ್ಬೋದು ಅಥವಾ ಲಕ್ಷ್ಮಿ ಅಷ್ಟೋತ್ತರ ಮಾಡ್ಬೋದು. ಈ ರೀತಿಯಾಗಿ ಲಕ್ಷ್ಮೀ ಸಹಸ್ರನಾಮಾವಳಿ ಅಥವಾ ಲಲಿತಾ ಸಹಸ್ರನಾಮಾವಳಿ ಈ ರೀತಿಯಾಗಿ ಕೂಡ ನೀವು ಪಾರಾಯಣನ ಮಾಡ್ಬೋದು. ಹಾಗೆ ನೀವು ಏನು ಅಷ್ಟೋತ್ತರ ಎಲ್ಲ ಮಾಡಿರ್ತೀರ ಆ ಕುಂಕುಮನ ಪ್ರತಿದಿನ ಮನೆಯವರೆಲ್ಲ ಕೂಡ ಧರಿಸೋದ್ರಿಂದ ಲಕ್ಷ್ಮಿಯ ಅನುಗ್ರಹ, ಲಕ್ಷ್ಮಿ ಕಟಾಕ್ಷ ಕೂಡ ತುಂಬಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶುಚಿತ್ವನೇ ತುಂಬಾ ಮುಖ್ಯ ಆಗತ್ತೆ ಈ ಲಕ್ಷ್ಮೀ ಪೂಜೆಗೆ. ಆದಷ್ಟು ಮಡಿಯಿಂದ ಈ ಪೂಜೆ ಮಾಡೋದ್ರಿಂದ ನೀವೇನು ಅಂದ್ಕೊಳ್ತೀರಾ ಖಂಡಿತವಾಗ್ಲೂ ನೆರವೇರುತ್ತೆ. ಈಗ ಪೂಜೆ ಎಲ್ಲ ಆದಮೇಲೆ ನೀವು ದೇವರಿಗೆ ಈ ಥರ ಕೆಂಪಾರತಿಯನ್ನು ಮಾಡಬೇಕಾಗತ್ತೆ. ಸಂಜೆ ಮಾಡಿದ್ರೂ ಪರವಾಗಿಲ್ಲ, ಬಟ್ ಒಂದ್ಸಲ ಆದರೂ ಮಾಡಲೇಬೇಕಾಗತ್ತೆ ದಿನಕ್ಕೆ. ಈ ರೀತಿಯಾಗಿ ಒಂದು 3 ಸಲ ದೇವರಿಗೆ ಆರತಿ ತೋರಿಸಿ 3 ಸಲ ಮೇಲಿಂದ ಕೆಳಗಡೆವರೆಗೂ ಆರತಿ ಮಾಡಿ ಅದಾದಮೇಲೆ ದೇವರಿಗೆ ನೀವು ಈ ಕೆಂಪಾರತಿ ಏನು ಮಾಡಿರ್ತೀರ ಅದನ್ನು ನೀವು ಹಣೆಗೆ ಇಡಬೇಕಾಗತ್ತೆ. ಇನ್ನು ನೀವು ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ದೇವ್ರನ್ನ ಕದಲಿಸ್ಬೇಕಾಗತ್ತೆ. ಗುರುವಾರನೇ ಕದಲಿಸ್ಬೇಡಿ. ಒಂದು 3 ಸಲ ಕಳಶನ ತಿರುಗಿಸಿದ್ರೆ ಸಾಕು, ಅಳ್ಳಾಡ್ಸಿದ್ರೆ ಆ 3 ಸಲ ಕದಲಿಸಿದ್ರೆ ಕಳಶ ವಿಸರ್ಜನೆ ಆಗತ್ತೆ. ಹಾಗೆ ನೀವು ಏನೇನು ವಸ್ತುಗಳೆಲ್ಲ ಬಳಸಿರ್ತೀರ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ. ಅದಾದಮೇಲೆ ನೀವು ಶುಕ್ರವಾರ ಯಥಾಸ್ಥಿತಿ ಏನು ಮನೆಯಲ್ಲಿ ಪೂಜೆ ಮಾಡ್ತೀರಾ ಅದೇ ಪೂಜೆನ ನೀವು ಮಾಡ್ಕೋಬೇಕಾಗತ್ತೆ. ಬಟ್ ಕಳಶ ಮಾತ್ರ ಖಂಡಿತವಾಗ್ಲೂ ಎರಡು ಇಡಲೇಬೇಕು, ಮನೆ ದೇವರ ಕಳಶ ಹಾಗೆ ವ್ರತ ಮಾಡೋದ್ರಿಂದ ಲಕ್ಷ್ಮೀ ಕಳಶ ಕೂಡ ನೀವು ಇಡಲೇಬೇಕಾಗತ್ತೆ. ದೇವ್ರ ಮನೆಯಲ್ಲಿ ನೀವು ಒಂದು ಕಳಶ ಆಲ್ರೆಡಿ ಪೂಜೆ ಮಾಡ್ತಿರ್ತೀರ ಅಂತ ಹೇಳಿದ್ರೆ ಈ ಕಳಶನ ಕ್ಲೀನಾಗಿ ವಿಸರ್ಜನೆ ಮಾಡಿ ಮತ್ತೆ ಶುಕ್ರವಾರ ನೀವು ಮನೆಯಲ್ಲಿ ಆರಾಮಾಗಿ ಪೂಜೆನ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಸಿಂಪಲಾಗಿ ಸರಳವಾಗಿ ಆ ವಿಧಿವಿಧಾನದಲ್ಲಿ ನಾವು ಗುರುವಾರದ ಅಂದರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಎಷ್ಟು ಸರಳವಾಗಿ ಆಗುತ್ತೋ ಅಷ್ಟು ಸರಳವಾಗಿ ಮಾಡ್ಕೋಬೋದು. ಬಟ್ ಖಂಡಿತವಾಗ್ಲೂ ಎಲ್ಲರೂ ಮಾಡಲೇಬೇಕಾಗಿರೋವಂಥ ಲಕ್ಷ್ಮೀ ಪೂಜೆ ಅಂತ ಹೇಳ್ತೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.